ಸ್ನೇಹಿತರೆ ನಮಸ್ಕಾರ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕುಣನೂರು ಹೋಬಳಿಯ ಮಾದಾಪುರ ಗ್ರಾಮದ ದಿವಾಕರ ಗೌಡ ಮತ್ತು ಪುಷ್ಪಲತಾ ದಂಪತಿಗಳ ಏಕೈಕ ಪುತ್ರ ಧೀರಜ್ ಗೌಡ, ಏಳು ವರ್ಷದ ಕಂದಮ್ಮ. ಅದು ಆ ಕಂದಮ್ಮ ವಿಶೇಷವಾದ ಒಂದು ಕಾಯಿಲೆಯಿಂದ ಬಳಲ್ತಾ ಇದೆ. ಈ ನಿಟ್ಟಿನಲ್ಲಿ ಬೆಂಗಳೂರಿನ ಆಸ್ಪತ್ರೆಗೆ ತೋರಿಸಲಾಗಿ ಮೂವತ್ತು ಲಕ್ಷದ ಖರ್ಚನ್ನು ಕೊಟ್ಟಿದ್ದಾರೆ ಡಾಕ್ಟ್ರು. ಆ ಕಾಯಿಲೆ ಡಾಕ್ ಏಟ್ ಅಂತ ಹೇಳಿ, ಮನುಷ್ಯನ ದೇಹದಲ್ಲಿ ಎರಡು ಮೂಳೆಗಳಿರ್ತದಂತೆ, ಅವೆರಡು ಡೆತ್ ಆದರೆ ಆ ಮಗು ಉಳಿಯೋದಕ್ಕೆ ಕಷ್ಟ ಆಗುತ್ತಂತೆ. ಈಗಾಗಲೇ ದಿವಾಕರ್ ಗೌಡ ಮತ್ತು ಪುಷ್ಪಲತಾ ದಂಪತಿಗಳು ತಮ್ಮ ಮಗಳನ್ನು ಕಳ್ಕೊಂಡಿದ್ದಾರೆ. ಆ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂತಹ ಮಗುವನ್ನು ಕಳ್ಕೊಂಡಿದ್ದಾರೆ ಆಗಸ್ಟ್ ಹದಿನೈದನೇ ತಾರೀಕು. ಈಗ ಇರುವ ಎರಡನೇ ಮಗು ಈ ಧೀರಜ್ ಗೌಡ ಅನ್ನುವ ಮಗು, ಆ ಮಗುವು ಕೂಡ ಅದೇ ಕಾಯಿಲೆಯಿಂದ ಬಳಲ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಆರ್ಥಿಕ ಸಹಾಯ ಮಾಡಿದ್ರೆ ಆ ಮಗು ಉಳಿಯುತ್ತೆ. ಆ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಮಾಡಲಾಗ್ತಾ ಇದೆ. ಧೀರಜ್ ಗೌಡ ಅನ್ನುವ ಏಳು ವರ್ಷದ ಈ ಕಂದಮ್ಮನಿಗೆ ತುರ್ತಾಗಿ ಚಿಕಿತ್ಸೆ ಆಗಲೇಬೇಕಾಗಿದೆ. ಡಾಕ್ ಏಟ್ ಅಂತಕ್ಕಂತಹ ಮೂಳೆ ಮಜ್ಜೆ ಅಂತಕ್ಕಂಥದ್ದು, ಆ ಮೂಳೆ ಮಜ್ಜೆ ಎರಡೂ ಡೆಡ್ ಆಗಿರೋದ್ರಿಂದ ರೀಪ್ಲೇಸ್ ಮಾಡಬೇಕು. ಆ ನಿಟ್ಟಿನಲ್ಲಿ ಒಂದು ಆಪರೇಷನ್ ಆಗುತ್ತೆ. ಅದಕ್ಕೆ ಒಂದು ಕನಿಷ್ಠ ಪಕ್ಷ ಮೂವತ್ತು ಲಕ್ಷ ರೂಪಾಯಿ ಹಣ ಬೇಕು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ಈ ಸಹಾಯವನ್ನು ಮಾಡ್ತೀರಾ ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದೇನೆ. ನೇರವಾಗಿ ಲೈವ್ ವಿಡಿಯೋ ಆದ್ರಿಂದ ಇಲ್ಲಿ ಬಹಳಷ್ಟು ಗ್ರಾಮಸ್ಥರು ಕೂಡ ಇಲ್ಲೇ ಇದ್ದಾರೆ, ನೆರೆದಿದ್ದಾರೆ ನಮ್ಮ ಜೊತೆಗೇನೆ. ಆ ಗ್ರಾಮಸ್ಥರ ನಡುವೆನೇ ಈ ಲೈವ್ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಇದೇ ಮಗು ಅದು ಧೀರಜ್ ಅಂತ ಹೇಳಿ. ಈ ಮಗುವಿನ ಅಳಿವು ಉಳಿವಿನ ಪ್ರಶ್ನೆ ನಮ್ಮೆಲ್ಲರೂ ಕೈಲಿದೆ, ನಾವೆಲ್ಲ ಸಹಾಯ ಮಾಡಬೇಕಿದೆ. ಅವರ ತಂದೆ ದಿವಾಕರ್ ಗೌಡ ಅಂತ ಹೇಳಿ ಈಗಾಗಲೇ ಪಾಪ ತನ್ನ ಮಗಳನ್ನು ಕೂಡ ಕಳ್ಕೊಂಡಂತಹ ತಂದೆ ಈಗ ಮಗನನ್ನ ಉಳಿಸ್ಕೊಳ್ಳೋ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನೇ ನೇರವಾಗಿ ಈ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಕೇಳ್ತೀನಿ, ಅವರು ಹೇಳ್ತಾರೆ. ಹೇಳಿ ಸರ್.
ನಮಸ್ಕಾರ ಸರ್. ಇದು ಡಾಕೆಟ್ ಡಿಫಿಷಿಯನ್ಸಿ ಅಂತ ಅಂದ್ಬಿಟ್ಟು ಜೀನಲ್ಲೇ ಬರೋವಂಥ ಕಾಯಿಲೆ ಇದು. ಜೀನ್ಸಲ್ಲಿ ಹುಟ್ಟಿದ ತಕ್ಷಣ ಬರುತ್ತೆ ಅದು. ಮನುಷ್ಯರಲ್ಲಿ ಎರಡು ಜೀ ಎರಡು ಜೀನ್ ಇರುತ್ತೆ. ಅದರಲ್ಲಿ ಎರಡು ಜೀನು ಇವನೊಂದು ಡೆಡ್ ಆಗಿದೆ. ಅದನ್ನು ಒಂದು ಜೀನನ್ನು ಇವನಿಗೆ ರೀಪ್ಲೇಸ್ ಮಾಡಬೇಕು. ಆ ರೀಪ್ಲೇಸ್ ಮಾಡೋದಕ್ಕೆ ಖರ್ಚು ಕಮ್ಮಿ ಅಂದ್ರೂ ಮೂವತ್ತು ಲಕ್ಷ ಖರ್ಚಾಗುತ್ತೆ. ಅದಕ್ಕೆ ಅದಕ್ಕೋಸ್ಕರ ನಿಮ್ಮ ಹತ್ರ ಸಹಾಯ ಕೇಳ್ತಾ ಇದ್ದೀನಿ ಸರ್.
ಹ್ಮ್ ಸ್ನೇಹಿತರೆ ಕೇಳಿಸ್ಕೊಂಡ್ರಲ್ಲ, ನಮ್ಮ ಧೀರಜ್ ಗೌಡ ಅವರ
ಅದೇ ರೀತಿ ಹುಟ್ಟಿದಾಗಲೇ ಈ ಹಾಗಾಗಿ ಈಗ ಒಂದು ಮಗು ಉಳಿಸ್ಕೊಳಕ್ಕಾಗಲೇ ಇಲ್ಲ. ಆಗಸ್ಟ್ ಹದಿನೈದನೇ ತಾರೀಕು ಅದು ಪ್ರಾಣನ ಕಳ್ಕೊತು. ಈಗಿರೋದು ಒಂದು ಗಂಡು ಮಗ, ಅದಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಸಮಾಜದಲ್ಲಿ ಮಾನವೀಯತೆ ದೃಷ್ಟಿಲಿ ನಾವು ಕಳಕಳಿ ಮನವಿ ಮಾಡಿ ಇದೊಂದು ಮಗುಗೆ ಆ ಮೂಳೆ ಮಜ್ಜೆ ಕಾಯಿಲೆಗೆ ಬೇಕಾಗುವಂಥ ಖರ್ಚು ವೆಚ್ಚ ಭರ್ಸೋಕ್ಕೆ ಎಲ್ಲ ಸಹಾಯ ಮಾಡಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊತೀವಿ.
ಮಂಜಣ್ಣ,
ದಯಮಾಡಿ ತಮ್ಮಲ್ಲಿ ಇಡೀ ಕರ್ನಾಟಕ ಜನತೆಗೆ ಕೈ ಮುಗಿತೀನಿ. ಒಂದು ಮಗುನ ಕಳ್ಕೊಂಡಿದ್ದಾರೆ, ಇನ್ನೊಂದು ಮಗುನ ಅವ್ರ ಜೀವನದಲ್ಲಿ ಕಣ್ಣಲ್ಲಿ ನೋಡಬೇಕು ಅಂದರೆ ಆ ಮಗುಗೋಸ್ಕರವಾಗಿ ಅವ್ರ ತಂದೆ ತಾಯಿಗೆ ಜೀವನನೇ ಆ ಮಗು. ದಯಮಾಡಿ ನಾವು ನಾವು ನೀವೆಲ್ಲ ಸಾಮೂಹಿಕ ಸೇರಿ ಎಲ್ಲ ಧನ ಸಹಾಯ ಮಾಡಿ ಆ ಮಗುನ ಉಳಿಸ್ಕೊಟ್ರೆ ಅವ್ರ ಸಂಸಾರ ಚೆನ್ನಾಗಿರ್ತದೆ ಅಂತ ನನ್ನ ಭಾವನೆ. ದಯಮಾಡಿ ಕರ್ನಾಟಕ ಜನತೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಕೈಲ ಸಹಾಯ ಆಗುತ್ತೋ ಅಷ್ಟು ಮಾಡಿಕೊಡಿ. ನಾವು ಇಷ್ಟೇ ಅಂತ ಹೇಳಲ್ಲ, ನಿಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ದಯಮಾಡಿ ಮಾಡಿಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
Thank you ಅಣ್ಣ. ಸ್ನೇಹಿತರೆ, ನೋಡಿದ್ರಲ್ಲ, ಇದು ಯಾವುದೇ ಸುಳ್ಳು ಮಾಹಿತಿ ಅಲ್ಲ. ನೇರವಾಗಿ ಈ ವಿಚಾರವನ್ನು ತಮಗೆ ಲೈವ್ ವಿಡಿಯೋ ಮೂಲಕನೇ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಈ ತಂದೆ ತಾಯಿಗೆ ಈ ಮಗುವಿನ ಉಳಿಸ್ಕೊಡ್ತಕ್ಕಂಥ ಜವ ಜವಾಬ್ದಾರಿ ಪ್ರತಿಯೊಬ್ಬ ಕನ್ನಡಿಗರ ಮೇಲಿದೆ. ನಾವೆಲ್ಲರೂ ಸೇರಿ ಸಹಾಯ ಮಾಡಿದ್ದೇ ಆದರೆ ಆ ಮೂವತ್ತು ಲಕ್ಷ ರೂಪಾಯಿ ದೊಡ್ಡದು ಅನ್ಸಲ್ಲ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಆ ಮಗುವಿನ ಮಾಹಿತಿಯನ್ನು ಮತ್ತು ಅಕೌಂಟ್ ಡೀಟೇಲ್ಸ್ನ ಅವರ ತಂದೆ ದಿವಾಕರ್ ಗೌಡ ಅವರದೇ ಮಾಹಿತಿ, ಅಕೌಂಟ್ ಡೀಟೇಲ್ಸ್ನ ಗೂಗಲ್ ಪೇ, ಫೋನ್ಪೇ ಮತ್ತು account S B I Hassan ಬ್ರಾಂಚಿನ account details ಕೊಟ್ಟಿದ್ದೀನಿ. ಅದಕ್ಕೆ ಮಾತ್ರ ದುಡ್ಡನ್ನು ಹಾಕಿ, ಮತ್ತಿನ್ಯಾವುದೇ ನಂಬರ್ಗಳಿಗೆ ದಯವಿಟ್ಟು ಹಣವನ್ನು ಪಾವತಿ ಮಾಡಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಣನ ಪಾವತಿ ಮಾಡಿ ಸಹಾಯ ಮಾಡಿ ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಮಸ್ಕಾರ.